ಅವ್ರಿಗೆ ಎಲ್ಲ ಡ್ರೈವರ್ಸ್ಗಳ ಪರವಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ಆ ದೇವ್ರ ಆರಬೇಕು, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ವರ್ಷ ಕತ್ತಲಿರೋ ಬಾಳಲ್ಗೆಲ್ಲ ಬೆಳಕು ಬರಲಿ.
ನಮ್ಮ ಮನೇಲಿ ಸ್ಪೆಷಲ್ಲು ಇದು, ನಮ್ಮ ಅತ್ತೆ ಮಾಡಿಕೊಟ್ಟಿದ್ದು. ಈ ಅಣ್ಣವ್ರದೊಬ್ಬರು birthday. Hi hello, welcome back to Bajarangi Giri vlogs. ನಮ್ಮ ನಿನ್ನೆ ಇದ್ರದ್ದು ಟ್ರಿಪ್ಪೊಂದು ಮುಗೀತು, ಅದು ಕೇರಳ ಅಲಪಿದು ರಿಟರ್ನ್ ಬಂದಿದ್ದೆಲ್ಲ. ಸದ್ಯಕ್ಕೆ ನಾವಿವಾಗ ಕರ್ನಾಟಕ ಕರಾವಳಿ ರೌಂಡ್ ಟ್ರಿಪ್ ಹೋಗ್ತಾಯಿದ್ದೀವಿ. ಊಟ ಮಾಡೋಣ ಅಂದ್ಬಿಟ್ಟು ಮನೆ ಊಟ ತಗೊಂಬಂದಿದ್ದು, ಲೇಟ್ ಆಗಿಬಿಟ್ಟಿತ್ತು ಪಿಕಪ್ಗೆ. ಅದಕ್ಕೆ ಒಂದು ಎರಡು ನಿಮಿಷ ಸೈಡ್ ಲೇಟ್ ಆಗುತ್ತೆ ಅಂದ್ಬಿಟ್ಟು, ರವಿನೂ ಇಲ್ಲೇ ಇದ್ನಲ್ಲ, ನಾನಾಗಿರೋ ಅಲ್ಲೇ ಮನೆ ತಿನ್ಕೊಂಡ್ಬಿಡ್ತಾಯಿದ್ದೆ. ರವಿನೂ ಇದ್ನಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಬಾಕ್ಸ್ ಹಾಕ್ಸ್ಕೊಂಡು ಬಂದ್ಬಿಟ್ಟೆ ಮನೇಲಿ. ನಮ್ಮ ಊಟ ಏನಪ್ಪ ಇವತ್ತು ಸ್ಪೆಷಲ್ ಅಂದರೆ, ಫಸ್ಟ್ ನಮ್ಮ ಮನೇಲಿ ಸ್ಪೆಷಲ್ಲು ಇದು, ನಮ್ಮ ಅತ್ತೆ ಮಾಡಿಕೊಟ್ಟಿದ್ದು, ನಮ್ಮ ವೈಫರಮ್ಮ.
ತಟ್ಟೆ ಇಲ್ದಿರೋ ಕಾರಣ
ತಟ್ಟೆ ಇಲ್ದಿರೋ ಕಾರಣ ಬಸ್ಸಲ್ಲಿ ಉಣ್ಕೋತಾವ ನಾನು. ನಮ್ಮ ಗಾಡೀಲಿ ಅದು ಒಂದೇ ಒಂದು ತಟ್ಟೆಯಲ್ಲಿತ್ತು. ತಟ್ಟೆಯಲ್ಲಿ ಮುದ್ದೆ ಅನ್ನ, ಮುದ್ದೆ ಅನ್ನ ಮೊಸಪ್ಪು ಹಪ್ಪಳ, ಹಿಂಗೆ ಮುದ್ದೆ ಮಾಡಿಕೊಂಡು ನುಂಗ್ತಾ ಇದ್ರೆ ಸುಮಾರು ಒಂದು ಇಪ್ಪತ್ತು ದಿವಸ ಆಗಿತ್ತು ಮುದ್ದೆ ತಿಂದು. ಇವತ್ತು ತಿಂತಾ ಇದೀವಿ ಮುದ್ದೆ. ನೋಡಿ ರವಿಕುಮಾರ್ ತಿಂತಾವನೆ, ಮುದ್ದೆನೇ ಕಲ್ಸ್ಕೊಂಡು ತಿಂತಾವ ಅವನು.
ಕಲ್ಸ ನಿದ್ದಿಸ್ಬೇಕು.
ಹ್ಞೂ ಓಕೆ ಸ್ನೇಹಿತರೆ, ಕೆಲವರು ನಮ್ಮ ಹುಡುಗರುಗಳು ರನ್ನಿಂಗಲ್ಲೇ ಊಟ ಮಾಡ್ತಾರೆ, ನೂರು ಸ್ಪೀಡಲ್ಲಿ ಹೋಯ್ತಾ ಇರ್ಬೇಕಾರೆ ಊಟ ಮಾಡಿಕೊಂಡು ಹಿಂಗೆ ತಿನ್ಸೋದು ಹೆಂಗೆ ಕೇಳ್ತೀರ, ಹಿಂಗೆ ರನ್ನಿಂಗಲ್ಲಿ ತಟ್ಟೆ ಹಿಡ್ಕೊಂಡು ತಿನ್ನೋದು ಹೆಂಗೆ ಕೇಳ್ತೀರ, ಅವೆಲ್ಲ ಮಾಡಬಾರ್ದಪ್ಪ, ತಪ್ಪು. ಅರ್ಜೆಂಟ್ ಪಿಕಪ್ ಇತ್ತು, ನಾನು ಹಂಗೆ ಕುತ್ಕೊಂಡು ಒಬ್ರಾದ್ಮೇಲೆ ಒಬ್ರು ತಿನ್ನೋಣ ಅಂತ ಟ್ರೈ ಮಾಡ್ದೆ. ಇವನೊಂಥರ ಇವನಿದ್ದಂಗೆ ನಾನು ನಿನ್ನ ಬಗ್ಗೆ ಬೈಯೋದು, ಅದಕ್ಕೆ ನಾನು ಸುಮ್ಮನೆ ಬೈದಿನ. ಅದಕ್ಕೆ ಎರಡು ನಿಮಿಷ ನಿನ್ಸ ಮಗ, ನಾವು ದುಡಿಯೋದೇ ತಿನ್ನೋಕ್ಕೆ ಯಾಕೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ತಿನ್ಕೊಂಡೋಗ್ತಾ ಇದ್ದೀವಿ.
ಶುಭಂ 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 ಶುಭ
ಇವ್ನ ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡ್ಬಿಡಿ ಸ್ನೇಹಿತರೆ. ಈ ನನ್ನ ಮಗ ಸರಿಯಾಗಿ ಲಾಗ್ ಮಾಡಲ್ಲ, ಆಮೇಲೆ ಇನ್ನೊಬ್ರು ಲಾಗ್ ಮಾಡೋದು ನಾಡ್ಕಂತಾನೆ. ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡ್ಬಿಡಿ ಇವನ್ನ.
ಬೋದಿ ವಿಚಾಂದಿ. ಆದ್ರೆ ಈ ಬಟ್ಲು ಚೆನ್ನಾಗೈತೆ.
ಊಟ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ. ಪಿಕಪ್ ಬಂದು ಬೆಟ್ಟದಾಸ್ಪುರ, ಬೆಟ್ಟದಾಸ್ಪುರ ಹತ್ರ ಪಿಕಪ್ ಮಾಡ್ಕೊಂಡು ಇವತ್ತು ನಾವು ಹೋಯ್ತಾ ಇರೋದು ಬಂದು ಕರಾವಳಿ ಕಡೆ ನಾವು ಹೋಯ್ತಿರೋದು, ಕರಾವಳಿ ಕಡೆಗೆ ಹೋಗ್ಬೇಕು. ಇವ್ರು ನೋಡು, ಒಬ್ಬ ರೈಟ್ಗೆ ಹೋದ್ರೆ ಇಂಡಿಕೇಟರ್ ಹಾಕೊಂತಾನೆ, ಅವ್ನು ಲೆಫ್ಟ್ ಕಾಣ ಬರ್ಬೇಕು ತಾನೆ ಅವನು. ಯಾಕ್ರೋ ಅವನು ಏನು ಸರಿ, ಇವನು ಇವನು ಯಾರೋ ಬ್ರೇಕ್ ಇಡಂಗೆ ಇಲ್ಲ, ಮೂವತ್ತೆರಡು ಸತಿ ಹೊಡ್ಕೊಂಡ್ಬಿಡ್ತಾನೆ ಬ್ರೇಕು.
ಹೊಡೆ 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 ಫುಲ್ಲಾಗಾರೆ ನೋಡಿ.
ಹಾ, ಇವನೊಬ್ಬ ಅವ್ರ ತಕ್ಕನಂಗ ಅವನು ಇವನು ಹೇಳ್ಕೊಬೇಕು ಅಂತಂದ್ರೆ ಅವ್ನು ಹೆಂಗಾರ ನೋಡಿತಾರ ಹಂಗೆ ಯಾರ ನೋಡ್ಕೊಂಡು ಸಾಯ್ತಾರೆ ಬರೇ.
ಕೇರಳ ಅನ್ಕೊಂಡ್ಬಿಟ್ಟಿರ್ಬೇಕು ಅವ್ನು ಕೇರಳನು. ನನ್ ಮಗ ಇಡೋದು ಏನೋ ಹೇಳ್ಬೇಡ. ಲೆಫ್ಟಾ?
ಲೆಫ್ಟು ಹಾರನ್ ಹೊಡೆಯೋದಂದ್ರೆ ಹಾರನ್ ಹೊಡೆಯೋದೆ ಇವ್ರ ಕೆಲ್ಸ. ಇವನ್ ಏರ್ ಹೊಡೆಯಲ್ಲ ಅಂತಾನೆ. ಮೂರ್ ಅಂಗಡಿ ಕೇಳ್ತಾ ಇದ್ರು. ಇವಾಗ ಇನ್ನೊಬ್ಬ ಅಣ್ಣ ಏರು ಏರು ಹೊಡಿತಾರೆ ಹೊಡಿತಾರಂತೆ ಹೊಡಿತಾರಂತೆ. ಏರೊಂದು ಹೊಡಸ್ಬೇಕು ಸ್ನೇಹಿತರೆ. ಇರೋ ಅಪ್ಪ ಹೋಗ್ಬಾರಪ್ಪ, ಹೋಗಂಗಿದ್ರೆ ಮುಂದಕ್ಕೆ ಹೋತ್ ಗಾಡಿ. ಮತ್ತೆ ಹೋಗ ಅಲ್ಲಿ ಕೊಚ್ಚಿಸ್ ನಿಲ್ಸ್ಬಿಡು. ಹೇಳೋರ್ ಮಾತು ಕೇಳು, ನನ್ನ ಮಗನೇ ಯೂಟ್ಯೂಬಲ್ಲಿ ಹಾಕ್ತೀನಿ ಇರು. ವ್ಲಾಗ್ ಶುರು ಮಾಡ್ದ ನಮ್ ರವಿ, ಮಗ ಕೆರ್ಕೊಂಡು ಹೆಂಗ್ ಮಾಡ್ದ ನೋಡ್ರಿ. ಅವ್ನು ವ್ಲಾಗ್ ಮಾಡೋ ಟೈಮಲ್ಲಿ ವಾಯ್ಸ್ ಕೊಡೋದು ಇದೇ ತರ ಹಿಂಗ್ ಮಾತಾಡ್ಕೊಂಡ್ ಕೊಡ್ತಾ ಇರ್ತಾನೆ. ಗಡ್ಡ ಕೀಳ್ತಾನೆ ನೋಡ್ರಿ, ಇವಾಗ ಕೀಳ್ತಾನೆ. ಅವ್ನು ನಾನು ನೋಡ್ಲಿಲ್ಲ ಅವ್ನಿನ್ನ. ಗಾಡಿ ಕಡೆ ಮಕ ಹಿಡ್ಕೊಂಡ್ ಬರ್ತಾನೆ ಇವಾಗ ನೋಡ್ದ ನನ್ ನೋಡ್ದ ಅವನು.
ಈಗೆಲ್ಲ ಸಾವಿರದ ಲಕ್ಷ.
ಫೈನಲಿ ಸಿರ್ಸಿ ಅಥವಾ ಸಾಗರಕ್ಕೆ ಬಂದವನೆ. ಸಾಗರದಲ್ಲಿ ಗಾಡಿ ಇಸ್ಕೊತಾ ಇದೀನಿ, ಸಾಗರದಲ್ಲಿ ಗಾಡಿ ಓಡಿಸ್ತಾ ಇದೀನಿ. ಅಣ್ಣ ಯಾರೋ ಸ್ವತಃ ಕೊಟ್ರು, ನಮ್ಮ ಹಾಸನದವ್ರವರು. ರವಿಕಿಂಗ್ ಸ್ವತಃ ಕೊಟ್ಟಿದ್ದಾರೆ, ಇಸ್ಕೊಂಡ್ ಬಂದ.
ಈಗ ನೋಡಿ, ಇದೇ ನನ್ನ ಹೊಸ ಫೋನು ಕೇಳ್ತಾ ಇದ್ರು ತುಂಬಾ ಜನ.
ಓಕೆ ಸ್ನೇಹಿತರೆ, ಇವಾಗ ಗಾಡಿ ನಾನು ಓಡಿಸೋದು. ಇವನು ಬೆಳಗ್ಗೆ ಏಳು ಗಂಟೆಯಿಂದ ನಾಲ್ಕೂವರೆ ಗಂಟೆ ಸಾಗರಕ್ಕೆ ಬಂದವನೆ. ಇವಾಗ ನಾನು ಓಡಿಸ್ತೀನಿ.
ಅಂದ್ರೆ ತುಂಬಾ ಸ್ಟಾಪ್ಗಳು ಫ್ಯಾಮಿಲಿ.
ಓಕೆ ಸ್ನೇಹಿತರೆ, ಬನ್ನಿ ಹೋಗೋಣ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವಾಗ ನಾವು ಒನ್ ಅವರ್ ಹತ್ರ ಇದ್ದೀವಿ ನೋಡಿ. ಒನ್ ಅವರ್ ಬೀಚು ಹೆಂಗ್ ಕಾಣ್ತಿದೆ. ಒನ್ ಅವರ್ ಬಿ ಇದು ಬ್ಯಾಕ್ ವಾಟರ್ ಇದು Honnavar bridge, Sharavati bridge ಇದು. ಇವಾಗ ಬ್ರಿಡ್ಜ್ ಹತ್ರ ಇದ್ದೀವಿ ನಾವ್. ಇವಾಗ ಸೀದಾ ಹೋಯ್ತಾ ಇರೋದು ಬಂದು ಹೊರನಾಡು, ಹೊರನಾಡು ಅಂತೀನಿ, ಮುರುಡೇಶ್ವರ. ಮುರುಡೇಶ್ವರಕ್ಕೆ ಹೋಯ್ತಾ ಇದೀವಿ ನೋಡಿ ಹೆಂಗ್ ಕಾಣುತ್ತೆ ಎಲ್ಲ ಔಟ್ ಸೈಡು ಫುಲ್ಲು. ಇನ್ನ ಇನ್ನ ಸೂರ್ಯ ಹುಟ್ಟೋ ಟೈಮ್ ಇದು, ಅದರಿಂದ ಒಳ್ಳೆ ಡಾರ್ಕ್ ಕಾಣಿಸ್ತೈತೆ ಲೆಫ್ಟ್ಲಿ. ಇವಾಗ ಬ್ರಿಡ್ಜ್ ಹತ್ರ ಬಿಟ್ಟು ಹೋಯ್ತಾ ಇದೀವಿ.
ಇನ್ನೇನು ಇಲ್ಲಿಂದ ಒನ್ ಅವರ್ ಏನೋ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಅಷ್ಟೇನೆ ಇದಕ್ಕೆ ಮುರುಡೇಶ್ವರಕ್ಕೆ. ಅಲ್ಲಿ ಹೋಗಿ ಎಲ್ಲೂ ಬೇಡ, ಇದು ಸೈಟ್ಸಿಂಗ್ ಪ್ಲೇಸಸ್ ಬಿಡ್ತಾ ಇಲ್ಲ ಅಂತೆ ನ್ಯೂ ಇಯರ್ ಆಗೋವರೆಗೂ. ಹೊಸ ವರ್ಷದ ಪ್ರಯುಕ್ತ ಎಲ್ಲಿ ಬಿಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಕುಡಿದು ಅನ್ಯಾಯ ಮಾಡ್ಕೊಂತಾರೆ ಜೀವನ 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 ಎಲ್ಲ ಜೀವನ ಜೀವನ ಎಲ್ಲಾನು ಹಾಳು ಮಾಡ್ಕೊಂತಾರೆ ಅಂದ್ಬಿಟ್ಟು ಕುಡಿಯೋರ್ಗೆ ನಾಟ್ ಅಲ್ಲ, ಕುಡಿಯೋರ್ಗೆ ಅನ್ನೋದಕ್ಕಿಂತ ಈ ಕೆಲವ್ರು ಬರ್ತಾರಲ್ಲ ಹುಡುಗರುಗಳು, ಫ್ಯಾಮಿಲಿ ಮನೆ ಗಿನೆ ಎಲ್ಲ ಬಿಟ್ಬಿಟ್ಟು ಬ್ಯಾಚುಲರ್ಸ್ ಬಂದ್ಬಿಡ್ತಾರೆ. ಫುಲ್ ಕುಡಿದು ಅವ್ರದೇ ಒಂದು ಲೋಕ, ಒಬ್ಬಂಗಿಂತ ಒಬ್ರು ಹೆಚ್ಚಾಗಿ ಆಡ್ತಾ ಇರ್ತಾರೆ, ಅವ್ರದೇ ದರ್ಬಾರ್ ನಡೀತಾ ಇರ್ತದೆ. ಹಂಗಾಗಿ ಜೀವಕ್ಕೆ ಆಪತ್ತು ತಗಂತಾರೆ ಅಂದ್ಬಿಟ್ಟು ಆ, ಯಾವುದೇ ಬೀಚ್ಗಳಿಗೆಲ್ಲ ಬಿಡ್ತಾ ಇಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ನೋಡ್ಬೇಕು, ನಾವು ಅಲ್ಲಿ ಹೋದ್ಮೇಲೆನೆ ಗೊತ್ತಾಗೋದು ಬಿಡ್ತಾವ್ರ ಇಲ್ವಾ ಅನ್ನೋದು. ಹೋಗಿ ನೋಡ್ತೀನಿ ಸ್ನೇಹಿತರೆ, ಹೆಂಗಿದೆ ಇಲ್ಲಿನ ವಾತಾವರಣ ಅನ್ನೋದನ್ನ ನಮ್ಮ ವಾರ್ತಾಗೋಷ್ಠಿಯ ಪ್ರಕಾರ ತಿಳಿಸ್ಕೊಡ್ತೀನಿ. ಇದು ಹಾ ಇದು ಲೆಫ್ಟ್ಗೆ ಹೋದ್ರೆ ಶೂಟಿಂಗ್ ಪಾಯಿಂಟ್ ಬೋಟಿಂಗು, ರೈಟ್ಗೆ ಹೋದ್ರೆ ಎಕೋ ಬೀಚ್. ಇದು ಎಕೋ ಬೀಚ್ ರೈಟ್ಗೆ ಹೋದ್ರೆ, ಲೆಫ್ಟ್ಗೆ ಹೋದ್ರೆ ಶೂಟಿಂಗ್ ಪಾಯಿಂಟು. ಇಲ್ಲಂತೂ ಒಳ್ಳೆ ಕೋಲ್ಡ್ ಇಲ್ಲ, ಏನಿಲ್ಲ, ಒಂಥರ ಈ ಬೆಳಗ್ಗೆ ಟೈಮಲ್ಲಿ ಬೆಚ್ಚು ಗಾಳಿ ಹೊಡಿತಾ ಇರ್ತದೆ, ಸಖತ್ತಾಗಿರುತ್ತೆ. ಬೆಚ್ಚಗೆ ಅಂದ್ರೆ ಲೈಟಾಗಿ ಕೋಲ್ಡ್ ಇರುತ್ತೆ, ಲೈಟಾಗಿ ಬೆಚ್ಚಗೆ ಇರುತ್ತೆ. ಬಿಸಿಗೂ ಇಂಜಿನ್ ಹಬೆಗೂ ಅದಕ್ಕೂ ಇದಕ್ಕೂ ಮಸ್ತಾಗಿರುತ್ತೆ ಗಾಡಿ ಓಡಿಸ್ತಾ ಇದ್ರೆ. ಓಕೆ ಸ್ನೇಹಿತರೆ, ಬನ್ನಿ ಮುಂದೆ ಹೋಗೋಣ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಆ ಸ್ನೇಹಿತರೆ, ಇವಾಗ ನಾವು ಮುರುಡೇಶ್ವರಕ್ಕೆ ಬಂದು ಎಲ್ಲ ಹುಡುಗರು ನಿಂತ್ಕೊಂಡಿದ್ದಾರೆ. ಹುಡುಗರು, ಹುಡುಗಿರು, ಅಂಕಲ್ಗಳು, ಅಜ್ಜಿಗಳು, ತಾತಗಳು. ಜಾಗ ಬಿಟ್ರಲ್ಲಿ ಹುಡುಗಿರ. ಓಂ ಶಕ್ತಿ ಟ್ರಿಪ್ ಇಂದ ಓಂ ಶಕ್ತಿಗಳು ಎಲ್ಲ ಇದ್ದಾರೆ. ನಾವು ಮುರುಡೇಶ್ವರ ಇವಾಗ ಎಂಟ್ರಿ ಆಗಿದ್ದೀವಿ. ಮುರುಡೇಶ್ವರದಲ್ಲಿ ಆಡಕ್ ಬಿಡ್ತಾ ಇಲ್ವಂತೆ. ಇದೀಗ ಬಂದ ಸುದ್ದಿ, ಮುರುಡೇಶ್ವರದಲ್ಲಿ ಆಟ ಆಡಕ್ ಬಿಡ್ತಾ ಇಲ್ಲ. ಯಾಕೆಂದ್ರೆ ನಮ್ ಜೊತೆ ಒಂದ್ ಇನೋವಾ ಕಾರ್ ಬಂದಿದೆ, ವೈಟ್ ಬೋರ್ಡ್ ಕಾರು. ಅದು ನಮಗ್ ಬಂದಾಗ ಹೋಗಿದೆ, ಬಿಡ್ತಾ ಇಲ್ವಂತೆ. ನೋಡೋಣ, ಅಲ್ಲಿ ಒಳಗೆ ಹೋದ್ಮೇಲೆ ಬಿಡ್ತಾರ ಇಲ್ವಾ ಅನ್ನೋದನ್ನ ನೋಡೋಣ. ಶಿವನ್ ದರ್ಶನ ಮಾಡ್ಕೊಳ್ಳಿ ಎಲ್ಲರೂ ಸ್ನೇಹಿತರೆ. ಓಂ ನಮಃ ಶಿವಾಯ. ಅಷ್ಟೇ ಅಷ್ಟೇ. ಆಯ್ತು ಸ್ನೇಹಿತರೆ, ಮುರುಡೇಶ್ವರಕ್ಕೆ ಬಂದು ಮುರುಡೇಶ್ವರಕ್ಕೆ ಬಂದು ಮಲ್ಕೊಂಡಿದ್ದೀನಿ. ಇವಾಗ ಮಲ್ಕೋಬೇಕು, ನಿದ್ದೆ ಇಲ್ಲ. ನೈಟ್ ಜರ್ನಿ, ಬಸ್ಸಲ್ಲಿ ಮಲ್ಗೋಕ್ಕಾಗಲ್ಲ, ನಿಮಗೆ ಚೆನ್ನಾಗಿ ಗೊತ್ತದು. ಅಲ್ಲಿ ರವಿಕುಮಾರ್ ಮಲಗೋದವನು ಫೋನ್ ಹಿಡ್ಕೊಂಡು ಕೂತ್ಬಿಟ್ಟವನು, ಎತ್ತಿರುಗುಲೋನು.
ನಾನು ಇವಾಗ ಮತ್ತೆ ಮಲ್ಕೋತಾ ಇದ್ದೀನಿ. ಇವತ್ತೆಲ್ಲೂ ಹೋಗಲ್ಲ, ಮುರುಡೇಶ್ವರದಲ್ಲಿ ಆರಾಮಾಗಿ Happy new year ಕಳಿಯೋದು ನಾವು. Happy new year. ಇನ್ಸ್ಟಾಗ್ರಾಮಲ್ಲಿ ಒಂದು ಒಳ್ಳೆ ಒಳ್ಳೆ ವಿಡಿಯೋಗಳು ಹಾಕಿದ್ದೀನಿ, ಗಾಡಿ ವಿಡಿಯೋಸು. ಇನ್ಸ್ಟಾಗ್ರಾಮಲ್ಲಿ ಸಬ್ ಯೂಟ್ಯೂಬಲ್ಲಿ ಯಾರು ನಾನು ನೋಡ್ತಾ ಇದ್ದೀರಾ, ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಇವಾಗ ಸದ್ಯಕ್ಕೆ ಗುಡ್ ನೈಟು. ಮತ್ತೆ ಎದ್ಮೇಲೆ ವಿಡಿಯೋ ಮಾಡ್ತೀನಿ. ಬಾಯ್. ಸ್ನೇಹಿತರೆ, ನಿದ್ದೆ ಎಲ್ಲ ಮಾಡ್ಕೊಂಡಿದ್ದು. ನಮ್ಮ ರವಿ ನೀರು ತಗೊಬತ್ತಾನೆ, ಊಟ ತಿಂದ ಅವನು ಆಲ್ರೆಡಿ ಮೂರು ಮೀನು ಒಂದು ರೈಸು. ಮತ್ತು ಆನಂದವರು ನಾವು ಊಟ ಮಾಡ್ತಾಯಿದ್ದೀವಿ. ನಮ್ಮ ಊಟ ಬಂದ್ಬಿಟ್ಟು ಮೀನು ರೈಸು, ಮೀನುಳಿ ರೈಸು. ಊಟ ಮಾಡೋ ಅರ್ಜೆಂಟಲ್ಲಿ ಅಂದರೆ ಹೊಟ್ಟೆ ಹಸುಲಿ ಮರ್ತೇ ಹೋಗ್ಬಿಟ್ಟಿದ್ದೀನಿ ವಿಡಿಯೋ ಮಾಡಬೇಕು ಅನ್ನೋದನ್ನು. ಈಟಲ್ಲಿ ಏನು ಕಮ್ಮು ಪಾಠ. ಎಲ್ಲರೂ ಊಟ ಮಾಡಿ. ಆಯ್ತು ಸ್ನೇಹಿತರೆ, ಹಂಗೆ ಬೀಚ್ ಕಡೆ ಬಂದಿದ್ದು. ಬೀಚಲ್ಲಿ ಓಪನ್ ಇದೆಯಾ ಇಲ್ವಾ ಅನ್ನೋದು ನೋಡೋಣ ಅಂದ್ಬಿಟ್ಟು ನಾವು ಮುರುಡೇಶ್ವರ ಬೀಚೇ ನೋಡಿರ್ಲಿಲ್ಲ.
ಓ,
ಆ ಮಗುದು ಇರೋ ಯಾಕೋ ನನ್ನ ಕಂಡ್ರೆ ಹಂಗಾಗ್ತೀಯ.
ಸುಳ್ಳುಗಳು ಯಾಕೆ ಹೇಳ್ತೀಯ? ನೋಡಿಲ್ವ ಯಾವತ್ತು?
ಬೀಚ್ ನೋಡಿರ್ಲಿಲ್ಲ ಅಂದರೆ ಯಾವಾಗಿಂದ ಅಂದರೆ ಮದ್ದು ಮಗುದು ಪ್ರಾಬ್ಲಮ್ ಆಗಿತ್ತಲ್ಲ ಅವಾಗಿಂದ ನೋಡಿರ್ಲಿಲ್ಲ.
ಓ, ಯಾರ ಆಗಿರೋ ಲೈನಲ್ಲಿ ಎಳೆದ್ಬಿಟ್ಟವ್ರೆ.
ನೋಡಿ ಇಲ್ಲಿ ಈ ಥರ ಕ್ಲೋಸ್ ಮಾಡಿಬಿಟ್ಬಿಟ್ಟಿದ್ದಾರೆ, ಮುರುಡೇಶ್ವರಗೆ ಎಂಟ್ರಿ ಇಲ್ಲ. ಅದೇ ಕೋಲಾರದ್ದು ಒಂದು ಮ ಹೆಣ್ಮಕ್ಳುಗಳೆಲ್ಲ ಇದಾಗಿದ್ವಲ್ಲ, ಡೆತ್ ಆಗಿದ್ರಲ್ಲ, ಹಾಗಾಗಿ ಈ ಥರ ಅಡ್ಡ ಕಂಬಗಳು ನೆಟ್ಟು ಈ ಥರ ಎಲ್ಲ ಕವರ್ ಮಾಡ್ಬಿಟ್ಟಿದ್ದಾರೆ.
ಹೊಸ ವರ್ಷದ ಪ್ರಯುಕ್ತ
ಹೊಸ ವರ್ಷಕ್ಕೆ ಅಂತ ಏನು ಮಾಡಿಲ್ಲ ಇದು.
ಜಾರಿ ಮಾಡಕ್ ಬರೋರು
ಸುಮಾರು ಅವತ್ತಿಂದ ಹಿಂಗೆ ಮಾಡೋರು. ಇಲ್ಲಿ ಕುತ್ಕೊಂಡ್ಬಿಟ್ಟವ್ರು ನೋಡ್ರಿ ಅಣ್ಣ ತಮ್ಮದಿರು, ಕೈ ಎಡಗೈ ಬೀಸ್ತಾನೆ ರೇ ಹೋಗ್ರಾಚೆ ಹೋಗ್ರಾಚೆ ಅಂತ. ಹಂಗೆ ಏನು ಮುರುಡೇಶ್ವರ ಬೀಚು ದೇವಸ್ಥಾನ ನೋಡ್ಕೊಳ್ಳಿ ಸ್ನೇಹಿತರೆ, ಇನ್ನೇನು ಮಾಡೋಕ್ಕಾಗಲ್ಲ. ಮುರುಡೇಶ್ವರ ಬರೋರು ಬಂದು ದೇವಸ್ಥಾನ ನೋಡ್ಕೊಂಡು ಹೋಗಿದ್ರೆ ಮಾತ್ರ ಬನ್ನಿ ದಯವಿಟ್ಟು. ಇಲ್ಲ ಅಂದ್ರೆ ಏನು ಜಾಸ್ತಿ ಜನ ಬರೋಕೆ ಹೋಗ್ಬಿಡಿ ಮುರುಡೇಶ್ವರ ಕಡೆ. ಮುರುಡೇಶ್ವರ ಕಡೆ ನನ್ನ ಬರಬೇಕು ಅಂತಂದರೆ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಒಬ್ರು ನಂಬರ್ ಕೊಡ್ತೀನಿ ಅಲ್ಲಿ ಲೋಕಲ್ ಅವ್ರದ್ದು. ಬಿಟ್ಟವ್ರ ಇಲ್ವಾ ಅನ್ನೋದನ್ನು ತಿಳ್ಕೊಳ್ಳಿ, ವಿಚಾರಿಸ್ಕೊಳ್ಳಿ, ಆಮೇಲೆ ಹೋಗಿ. ಇವ್ನು ಶುರು ಮಾಡ್ದ, ನಾನು ವಿಡಿಯೋ ಮಾಡೋದೇ ತಡ, ಇವ್ನು ಹೆಂಗೆ ಎತ್ಬಿಟ್ಟು ನೋಡಿ ಸ್ನೇಹಿತರೆ ವಿಡಿಯೋ ಮಾಡೋಕೆ.
ತೊಂದ್ರೆ.
ಓಕೆ ಸ್ನೇಹಿತರೆ, ಬನ್ನಿ ಹೋಗೋಣ, ನಮ್ಮದು ಮೀನುಟ ಆಗಿದೆ. ಎಲ್ಲ ಸ್ನೇಹಿತರೆ ರೂಮಲ್ಲಿ ಮಲಗಿದ್ದು, ಇವಾಗ ಅರ್ಜೆಂಟಿಗೆ ಫೋನ್ ಮಾಡಿ ಬನ್ನಿ ಕೆಳಗಡೆ ಬನ್ನಿ ಕೆಳಗಡೆ ಅಂದ್ಕೊಂಡು ಫೋನ್ ಮಾಡಿದರು. ಇವಾಗ ನಾವು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತಂದರೆ ನ್ಯೂ ಇಯರ್ ಪಾರ್ಟಿ ಮಾಡ್ತಾರೆ ಎಲ್ಲರೂ, ಕೇಕ್ ಗೀಕೆಲ್ಲ ತಗೊಂಬಂದವ್ರೆ, ಕೇಕ್ ಕಟ್ ಮಾಡಿಸ್ತವ್ರೆ. ಎದ್ದಿಗೆ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡೋಣ, ಒಂದು ರವಿ ಇನ್ನೂ ಕೆಳಕ್ಕೆ ಇಳ್ದಿಲ್ಲ. ಓಕೆ ಬನ್ನಿ. ನಮ್ಮ ಭಟ್ರುಗಳು ಪಾಪ ಎಲ್ಲ ಅಡುಗೆ ಅಡುಗೆ ಮಾಡ್ಕೊಂಡವ್ರೆ. ಓ ಗುಡ್ ನ್ಯೂಸ್, ನಮಗೆ ಕರೆಂಟೇ ಹೋಗ್ಬಿಡ್ತಲ್ಲಪ್ಪ, ಕರೆಂಟ್ ಹೋಗೇ ಬಿಡ್ತು ಫೈನಲಾಗಿ. ಎಷ್ಟೊತ್ತು ನಾವು ಕೆಳಗೆ ಇಳಿಯೋ ಗಂಟ ಕರೆಂಟ್ ಇತ್ತು, ಕೆಳಗೆ ಇಳಿದ ಕರೆಂಟೇ ಹೋಗ್ಬಿಡ್ತಪ್ಪ. ಹಾಂ ಬತ್ತು.
ಕಸ್ಟಮರ್ಸ್ ಎಲ್ಲ ಎಲ್ಲಿ ಅವುಗಳು ಗಂಟ್ಲರ್ಕೊಂಬೇಡ ಇರೋಣ. Happy new year ಮಾಡ್ತಾವ್ರೆ ಎಲ್ಲರೂ ಜೋರಾಗಿ ರೆಡಿ ಗಿಡಿ ಆಗ್ಬಿಟ್ಟು ಹೊಸ ವರ್ಷದ ಪ್ರಯುಕ್ತ. ಓ, ಇಲ್ಲೊಂದು ಟೀಮ್ ಐತೆ ನೋಡ್ರಿ ಹೆಂಗಸ್ರು ಮಕ್ಕಳು. ಹುಡ್ಕೊಂಬಿಟ್ಟು ಕೇಕ್ ಗೀಕೆಲ್ಲ ಕಟ್ ಮಾಡ್ತಾವ್ರೆ. ಇನ್ನು ಹನ್ನೊಂದು ಮುಕ್ಕಾಲು, ಹನ್ನೊಂದು ಮುಕ್ಕಾಲು ಅಂದ್ರೆ ಹನ್ನೊಂದು ಐವತ್ತೈದು ಐವತ್ತೆಂಟೇನೋ ಆಗಿರ್ಬೇಕು. ಟೈಮ್ ತೋರಿಸ್ತೀನಿ. ಓ, ಜಾಸ್ತಿ ಟೈಮೇ ಆಗೋಗ್ಬಿಟ್ಟೈತೆ. ಹನ್ನೆರಡು ಗಂಟೆ ಒಂದು ನಿಮಿಷ ಕರೆಕ್ಟಾಗಿ ಟೈಮ್ ಆಗೈತೆ. ನಾನು ಕೆಳಗೆ ಇಳಿಯೋದಕ್ಕೆ ಟೈಮ್ ಆಗೋಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ಕೇಕ್ ಗೀಕೆಲ್ಲ ಕಟ್ ಮಾಡಿ ನಮ್ಮ ಅಭಿ ಬಂದಾನೆ ಮೈಸೂರಿಂದ. ವಿಜ್ಜಿ ವಿಜ್ಜಿ ನಮ್ಮದು ವ್ಲಾಗ್ ಐತೆ ಕಣಪ್ಪಿ, ವ್ಲಾಗ್ ವ್ಲಾಗ್ ಐತೆ ನೋಡ್ದಾ? ಹೌದಾ? ಹಾಂ, ನಮ್ಮ ಆನಂದರ್ ನೋಡ್ರಿ, ನಮಸ್ಕಾರ ಹೊಡಿತಾರೆ. ಮಾಮೂಲಿ Happy new year ಮುಗೀತು, ಕೇಕ್ ಗೀಕೆಲ್ಲ ಕುಯ್ದು ಜೋರಾಗಿ ಎಲ್ಲ ಮುಗ್ಸವ್ರೆ.
Happy new year ಮಾಡ್ಬೇಕು.
ಏನ್ ಏನ್ ಮಾಡ್ಬೇಕು?
Happy new year bhaiya, happy new year.
ನೋಡಿ ಅಣ್ಣ ಹ್ಯಾಪಿ ಬರ್ಡೇ ಅಂತ ಬರ್ತಾರೆ.
ನಮ್ಮ ಜೆ ಸಿ ಬಿ ಸಂತೋಷ್ ಅಣ್ಣವರು Happy new year ಇಬ್ರು.
ಹಾ
ಅಣ್ಣ ತೋರಿಸಿ Happy new year ಅಂದ್ಬಿಟ್ಟು. Happy new year two thousand twenty five.
ಹ್ಞೂ ತೋರಿಸ್ದೆ. Pi ಬಂತ ಇವತ್ತೇ ಬಂತು, ಆಲ್ರೆಡಿ ಬಂತು Date change.
ನಮ್ ಬಾಸ್ ಬಂದಿಲ್ಲ, ಬರ್ತಾ ಇದೆ ಆಮೇಲೆ ಬಾಸ್. ನಾವೇ ಹೇಳಿದಕ್ಕ ಹಂಗೆ ಅಂತ ಇಲ್ಲ, ನಮ್ ಬಾಸ್ ಬರ್ತಾವ್ರ ಒಂದ್ ಐದು ನಿಮಿಷ ಭಯ, ಐದೈದು ನಿಮಿಷ ನಮ್ ಬಾಸ್ ಬರ್ತಾವ್ರೆ.
ಹಾಂ ಅಣ್ಣ, ಇದು ಹಿಂಗೆ ಅಡ್ಡು ಕಟ್ ಮಾಡೋಣ ಸಾಕು, ಇಷ್ಟೇ ಇಷ್ಟು. ಆ ಕಡೆಗೆ ಕ್ರೀಮ್ ಇರೋ ಕಡೆಗೆ
ಓ ಬೈ, ಇಲ್ಲೇ ಈ ತರ ಕ್ರೀಮು.
ಒಂದು ಸ್ವಲ್ಪ ಹಂಗೆ ಸ್ವಲ್ಪ ಅರ್ಧ ಬೇಡ, ಹ್ಞೂ ಅಷ್ಟೇ.
ಇಲ್ಲಿ ಹಿಂಗ್ ಏನ್ ಮಾಡ್ಬೇಕು ಗೊತ್ತಾ? ಎರಡ್ ಕಡೆ ಬ್ರೆಡ್ ಎತ್ಕೊಂಡು.
ಹ್ಞೂ ನಮ್ದು ಇಷ್ಟೇ Happy new year, ಇಷ್ಟೇ ಕೇಕ್ ತಿನ್ನೋದು ಸಾಕು ಸದ್ಯಕ್ಕೆ.
ಎಲ್ಲರೂ Happy new year ಮಾಡಿದ್ರು ನಮ್ಮ ಕಸ್ಟಮರ್ಸು.
ಕೆಲಸ ಎಲ್ಲ ಮಾಡಕ್ ಹೋಗ್ಬೇಡ.
ಕೇಕಿಗೆಲ್ಲ ತಂದು ಎಲ್ಲಿ ತಂದ್ರಿ ಅಣ್ಣ ಕೇಕು?
ಕಾರ್ನರ್ ಕಾರ್ನರ್ ಭಯ, ಕಲ್ಯಾಣಿ ಕಾರ್ನರ್
ಕಾರ್ನರ
ಹ್ಞೂ, ಕಲ್ಯಾಣಿ ಹತ್ರ, ಮುರುಡೇಶ್ವರ ಕಲ್ಯಾಣಿ ಇದೆಯಲ್ಲ, ಅಲ್ಲಿ ಕೇಕ್ ತಗೊಂಬಂದಿರೋದು ಇವರು. ಕೇಕ್ ತಂದು ಆಲ್ರೆಡಿ ಎಲ್ಲ ಮುಗೀತು, Happy new year ಮುಗೀತು. ನಾಳೆಯಿಂದ ಹೊಸ ವರ್ಷ, ಯಾರ್ಯಾರು ಚೇಂಜ್ ಆಯ್ತಾರೋ ಏನೇನು ಬದಲಾಯ್ತಾರೋ ನೋಡೋಣ.
two thousand twenty five.
ಹ್ಞೂ
ಏ ಇವ್ರದು
ಸ್ನೇಹಿತರೆ, ಮುರುಡೇಶ್ವರ ನೋಡ್ರಿ, ಮುರುಡೇಶ್ವರದಲ್ಲಿ ಹ್ಯಾಪಿ ನ್ಯೂ ಇಯರ್ಗೆ ಇಷ್ಟೆಲ್ಲ ಲೈಟ್ ಗೀಟ್ ಹಾಕಿ ಜೋರಾಗಿ ಮಾಡ್ಕೊಂಡು ಹಿಂಗೆ ನಿನ್ಸವ್ರೆ. ರೈಟ್ ಹೊಡಿ, ಇಲ್ಲಿ ಹಿಂದಗಡೆ ಹೊಡಿ ಮಗ.
ಎಲ್ಲ ನಿಂತಾರೆ ಭಯ.
ಬೀಚ್ ಮಗ್ಳಿಗೆ ಹೋಗ್ಬೇಕು ಅಂದ್ರೆ ಹಿಂದಕ್ಕೆ ಯೂಟರ್ ಹೊಡಿ.
ಒಟ್ನಲ್ಲಂತೂ ಯಾರನ್ನೂ ಬಿಡಲ್ಲ. ಮುರುಡೇಶ್ವರದ ಬೀಚು ದೇವಸ್ಥಾನದಲ್ಲಂತೂ ಯಾರನ್ನೂ ಬಿಡಲ್ಲ.
ಬೀಚ್ಗೆ ಯಾರನ್ನೂ ಬಿಡ್ತಾ ಇಲ್ಲ, ಯಾರೋ ಬರೋಕ್ ಹೋಗ್ಬೇಡಿ. ನಾಳೆ ಬೇಕಿದ್ರೆ ಬನ್ನಿ ನೋಡೋಣ. ಹತ್ತನೇ ತಾರೀಕು ಇಲ್ಲ ಎಷ್ಟನೇ ತಾರೀಕಿದು?
ಮೂರನೇ ತಾರೀಕು, ಇವತ್ತು ಒಂದನೇ ತಾರೀಕು ಭಯ.
ಮ ಎರಡು ಇಲ್ಲ ಮೂರಕ್ಕೆ ಬಿಡ್ತೀವಿ ಅಂತ ಹೇಳಿದ್ರು.
ಮೂರನೇ ತಾರೀಕು ಓಪನ್, ದಯವಿಟ್ಟು ಅವಾಗ ಬನ್ನಿ. ಅಲ್ಲಿ ಗಂಟ ಬರಕಂತ ಯಾರೋ ಹೋಗ್ಬೇಡಿ.
ಎರಡು ಮೂರಕ್ಕೆ ಬಿಡ್ತೀವಿ ಅಂತ ಹೇಳಿದ್ರು. ನಮಗೂ ಅಷ್ಟು ಕ್ಲಾರಿಟಿ ಇಲ್ಲ, ಬಿಡ್ತೀವಿ ಅಂತ ಹೇಳಿದ್ದಾರೆ ಪೊಲೀಸರು ಕೇಳಿದ್ದಕ್ಕೆ. ಬನ್ನಿ ನೋಡೋಣ.
ಕಾರಣ ಇಷ್ಟೇ, ನಾಲ್ಕು ಜನ
ನೋಡಿ ಹಿಂಗೆ ಕಾಣಿಸ್ತೈತೆ ಮುರುಡೇಶ್ವರ ದೇವಸ್ಥಾನ.
ಎಂಟು ಜನ ಭಯ, ಎಂಟು ಜನ ಕಾರಣ
ಸತ್ತಿರೋದ್ರಿಂದ ಬಿಡ್ತಾನೆ. ನಾಲ್ಕು ಜನ ಟೋಟಲ್ ನಾಲ್ಕು ಮೂರು ಏಳು ಜನ.
ಅಲ್ಲ ಅಲ್ಲ ಅಲ್ಲ, ಅವತ್ತು ನಾವು ಇಲ್ಲೇ ಇದ್ದ ಭಯ. ಅವತ್ತು
ನಾ- ನಾವು ಬಂದಿದ್ದಿನ ಬುಧವಾರ ಬಡಿಯುತ್ತೆ.
ಅವತ್ತು ನಾವೇ ಇಲ್ಲೇ ಇದ್ದ.
ಭಯ. ಎಲ್ಲಾರ್ಗು ಮುರುಡೇಶ್ವರದಲ್ಲಿದ್ದೀವಿ. ಪ್ರಾಬ್ಲಮ್ ಇಷ್ಟೇ, ಬೆಳಗ್ಗೆಯಿಂದ ಬೀಚಲ್ಲಿ ತೊಂದರೆ ಆಗಿದ್ದೀವಿ.
ಹೌದು, ಹಾ, ಅಲ್ಲೇ ಅಲ್ಲೇ ಅಲ್ಲಿ ಬರ್ತಾ ಇರಲ್ಲ ಅವರು.
ಅಲ್ಲಿ ಅಲ್ಲಿ ಹಿಂದ್ಗಡೆ.
ಮೊನ್ನೆ ಒಂದು ಇಂಟರ್ವ್ಯೂ ಮಾಡಿದ್ರು, ಹಿಡ್ಕೊ.
Happy new year, happy new year madam. ನಾವು ಬೆಂಗಳೂರವರು.
ನಮ್ಮ
ನಾವು ಬೆಂಗಳೂರೇ.
ನಮ್ಮ ಗಿರಿಬಾಯಿ ಇಲ್ಲಿದ್ದಾರೆ
ಬನ್ನಿ ಬನ್ನಿ ಮೇಡಮ್, ನೀವು ಬನ್ನಿ.
ನಾನ್ ತುಂಬಾ
ನೋಡಿ.
ತುಂಬಾ ಹೆಸರುವಾಸಿ
ನೋಡ್ತಾ ಇರ್ತೀನಿ ನಿಮ್ಮನ್ನ. Happy new year.
Hi, thank you, same to you. ನಿಮಗೂ ಕೂಡ,
ಜೀವನದಲ್ಲಿ ಖುಷಿ ಸಂತೋಷ ಎಲ್ಲ
ಇವ್ರನ್ನ
ನಿಮಗೂ ಅಷ್ಟೇ.
ತರಲಿ ನಿಮ್ಗೆ.
ಮೊನ್ನೆ ಒಂದು ಇಂಟರ್ವ್ಯೂ ಅಲ್ಲಿ ಮಾಡಿದ್ರು ಯಾರೋ ಇದ್ರ ಯಾವ್ದೋ ಒಂದು ಇಂಟರ್ವ್ಯೂ ನಿಮ್ಮನ್ನ ನೋಡಿದ್ದು.
ಡಿಜಿಟಲ್ ಮಾಧ್ಯಮದವರು.
ಹಾ ಹೌದು, ಅವ್ರು ನೋಡಿದ್ದು. ಮಾ ಅದ್ರ ಬಗ್ಗೆ ಅವ್ರು ಪರಿಚಯ ಆಗಿದ್ರು. ಮುಂದಗಡೆ ಬರ್ಬೇಕಾದ್ರೆ ನೋಡ್ದು, ಹಂಗಾಗಿ ಸಿಕ್ಕಿ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು
ಸೊ
ನಿಮ್ಗೆ ಆಗ್ಲೂ ಹಾರನ್
ನಿಲ್ಸಿದ್ವಿ.
ಎಲ್ಲಾರ್ಗೂ ಒಳ್ಳೇದಾಗ್ಲಿ.
ಹೊಡೆದ್ವಿ, ಅಲ್ಲಿ ತಿರುಗ್ಲಿಲ್ಲ ನೀವು ಬೇರೆ
ಟೂ ತೌಸಂಡ್ ಟ್ವೆಂಟಿ
ನಾನ್
ಕಡೆ.
ಫೈವ್ ಅಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಬೇಕು ಭಯ.
ಹಂಗೂ ಅನ್ಕೊಂಡು ಯಾರು ಇವ್ರು ಹಿಂಗ್ ಹೊಡಿತಾರೆ, ಎಲ್ಲೋ ಗೊತ್ತಿರೋರೇ ಇರ್ಬೇಕು ಅನ್ಕೊಂಡೆ.
ಜೀವನದಲ್ಲಿ ಎಲ್ಲರೂ ನಡಿಬೇಕು, ಎಲ್ಲ ಬೆಳಿಬೇಕು.
ಮುಂದಕ್ಕೆ ಬರ್ಲಿಲ್ಲ, ನಾವ್ ಹಿಂಗ್ ಹಿಂದಕ್ಕೆ ಬರ್ಬೇಕು. Once again, happy new year.
Happy new year.
ಬಡವ್ರ ಮಕ್ಳು ಬೆಳಿಬೇಕು, ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಈ ವರ್ಷ ಕತ್ತಲಿರೋ ಬಾಳಲ್ಗೆಲ್ಲ ಬೆಳಕ್ ಬರ್ಲಿ, ಯಾರಿಗೂ ಕಷ್ಟ ಅನ್ನೋದೇ ಬರ್ಬಾರ್ದಪ್ಪ ದೇವ್ರೆ, ಅಷ್ಟೇ ಹೇಳೋದು.
ಹ್ಮ್ ಹೌದು.
ಡ್ರೈವರ್ಗಳು ಅಂತ ಹೇಳೋದಕ್ಕಿಂತ ಅವರೆಲ್ಲ ನಮ್ಮ ಪಾಲಿನ ದೇವ್ರು ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವ್ರ ಕಡೆಗೆ ನಾವ್ ಹೇಳ್ಬೇಕನ್ನಂದ್ರೆ ಇವ್ರಿಗೂ ನಮ್ ತರಾನೇ ರೆಸ್ಪೆಕ್ಟ್ ಕೊಡಿ, ಒಳ್ಳೇದ್ ಮಾಡಿ. ಅವ್ರನ್ನು ಯಾವ ತರ ಅಂದ್ರೆ ಒಂದ್ ಮಗ್ಳು ಮನೆ ತರ ನೋಡ್ರಿ ಅಷ್ಟೇ.
ಯಾಕೆಂದ್ರೆ ಡ್ರೈವರು ಅಂತ ಯಾವತ್ತು ಯಾರನ್ನೂ ಕೀಳಾಗಿ ನೋಡ್ಬೇಡಿ. ಅವರು ನಮ್ಮಾಗೆ ಮನುಷ್ಯರು, ನಮ್ಮನ್ನ ಸುರಕ್ಷಿತವಾಗಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಕರ್ಕೊಂಡು ಹೋಗಿ ಸೇರಿಸ್ತಾರೆ. ಸೊ ಎಲ್ಲದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ಅವ್ರಿಗಿರುತ್ತೆ. ಸೊ ಅವ್ರಿಗೆ ಎಲ್ಲಾ ಡ್ರೈವರ್ಸ್ಗಳ ಪರವಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ಆ ದೇವರ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡ್ಲಿ. Thank you, thank you, thank you.
ತುಂಬಾ thank you madam. ಜೀವನದಲ್ಲಿ ನಿಜವಾಗ ಹೇಳ್ತೀನಿ ಕೇಳಿ, ನೂರು ವರ್ಷ
ಈ ಅಣ್ಣವ್ರದ್ದೊಬ್ರು ಬರ್ಡೇ
ಎಂದು ಹೀಗೆ ಇರಲಿ ಜೊತೆ ಇವರೆಲ್ಲ.
ಇಲ್ಲ, ಅವ್ರ ಮಕ ತೋರ್ಸ ನೋಡಿ. ಇವ್ರ ಬರ್ಡೇ, ಅವ್ರ ಸ್ನೇಹಿತರು ಇವರೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ರು.
ಇರೋ ಇರೋ ಬಂದೆ ನಾನು, ಮಾಡಿದೆ, ವಿಶ್ ಮಾಡಿದೆ. ಇವರೆಲ್ಲ ಸೆಲೆಬ್ರೇ ಸೆಲೆಬ್ರೇಟ್ ಮಾಡ್ತಾಯಿದ್ರು, ಬರ್ಡೇ ವಿಶಸ್ ಮಾಡ್ತಾಯಿದ್ರು. ಹಂಗಾಗಿ ನಮ್ಮ ಜೊತೆ ಜಾಯಿನ್ ಆದರು ಇವರೆಲ್ಲ. ಎಚ್ ಎಸ್ ಆರು ಮತ್ತು ಇಂದಿರಾನಗರ ಆ ಕಡೆ ಇರೋದು ಸರೌಂಡಿಂಗು.
ನಮ್ಮ ಬೆಂಗಳೂರವ್ರು ಸಿಕ್ಕಿದ್ರು ಹೊಸ ವರ್ಷದ ಪ್ರಯುಕ್ತ. ನಮ್ಮ ಬೆಂಗಳೂರವರು ಗೋಕರ್ಣ.
ಅಣ್ಣ, ತುಂಬಾ ಆಯ್ತು.
ಸಾರಿ, ಮುರುಡೇಶ್ವರ.
ನಿಮ್ಮ ಅಣ್ಣಂದು. ಇವರು ನಮ್ಮ ಭಟ್ರು ಪಾಪ. ಇವಾಗಿಂದ ಸದ್ಯಕ್ಕೆ ಇವಾಗ ಅನ್ನದಾತ ಪ್ರಭು ಇವರೇ ನಮಗೆ ಭಟ್ರು.
ಇರ್ಲಿ, ಪರವಾಗಿಲ್ಲ, ನೀವು ಚೆನ್ನಾಗಿರ್ಬೇಕು.
ಇವ್ರು ಭಟ್ರು, ಇವರು ನಮ್ಮ ಅನ್ನದಾತ ಪ್ರಭು.
ಒಂದ್ ಸೆಕೆಂಡ್ ಇಲ್ಲಿ.
ಹ್ಞೂ, ತಾಳಪ್ಪ.
ನಮ್ಮ ವಿಜೇಶ್ ಅವರು ಹುಟ್ಟದಬ್ಬ ಇವತ್ತು, ಹೊಸ ವರ್ಷದ ದಿನ ಹುಟ್ಟಿದ್ದಾರೆ.
ಹ್ಞೂ
ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಎಲ್ಲರಿಗೂ ಹೇಳೋಕ್ಕಾಗಲ್ಲ, ಬಟ್ ಎಲ್ಲರೂ ಇವ್ರಿಗೆ ಹೇಳಿ ಹುಟ್ಟುಹಬ್ಬದ ಶುಭಾಶಯಗಳು ಅಂತ. ಹಲ್ಸೂರು ಅವರು ಮೂಲತಃ ಬಂದು, ನಾವು ಬೆಂಗಳೂರಿಂದ ಬಂದಿದ್ದು ಮುರುಡೇಶ್ವರಗೆ. ಇವರು ನಮ್ಗೆ ಸಿಕ್ಕಿದ್ರು. ತುಂಬ ಒಳ್ಳೆ ಮನುಷ್ಯರು. ಅಲ್ಲಿಂದ ಬಂದು ಕೇಕ್ ಕೊಟ್ಟು ವಿಶ್ ಮಾಡ್ಸಿ ಹೇಳಿದ್ರು. ಯಾರ್ಯಾರು ಸಬ್ಸ್ಕ್ರೈಬ್ ಇದ್ದೀರಾ, ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Once again wish you happy birthday Vijay ಅವ್ರಿಗೆ.
ಹಾಂ, ಅದ್ರ ಜೊತೆಗೆ Happy new year.
ಎಲ್ಲರಿಗೂ Happy new year, ಎಲ್ಲರಿಗೂ Happy new year.
ನಮ್ಮದು.